ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆಸಿರುವ ಭಯೋತ್ಪಾದಕರ ದಾಳಿಯನ್ನ ಖಂಡಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಜಿಂದಾಬಾದ್ ಜಿಂದಾಬಾದ್ ಬೋಲೋ ಜಿಂದಾಬಾದ್ ಜಿಂದಾಬಾದ್ ಬೋಲೋ ಜಿಂದಾಬಾದ್ ಮುರ್ದಾಬಾದ್ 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 ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಬಲು ಭಾರತ್ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಜಿಂದಾಬಾದ್ ಬೋಲೋ ಜಿಂದಾಬಾದ್ ಜಿಂದಾಬಾದ್ ಬೋಲೋ ಜಿಂದಾಬಾದ್ ಮುರ್ದಾಬಾದ್ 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 ಮುರ್ದಾಬಾದ್.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕರಾದ ರಾಕೇಶ್ ಮರಡಿಯವರು ಮಾತನಾಡಿ, ಭಾರತೀಯ ನಾಗರಿಕರೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು ಹಾಗೂ ಇಸ್ಲಾಮಿಕ್ ಭಯೋತ್ಪಾದನೆಯ ವಿರುದ್ಧ ಧ್ವನಿ ಎತ್ತಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಉಗ್ರಗಾಮಿಗಳ ದಾಳಿಗೆ ಒಳಗಾಗಿರುವ ಕುಟುಂಬಗಳಿಗೆ ಸಾಂತ್ವನ ನೀಡಿ ಧೈರ್ಯ ತುಂಬಬೇಕು. ಭಾರತೀಯ ನೆಲದಲ್ಲಿ ಭಾರತೀಯ ನಾಗರಿಕರ ಮೇಲಿನ ಇಂತಹ ದಾಳಿಗಳು ಸಹಿಸಲು ಅಸಾಧ್ಯ ಹಾಗೂ ಭಯೋತ್ಪಾದಕರ ವಿರುದ್ಧ ಶೂನ್ಯ ಸಹಿಷ್ಣುತೆಯೊಂದಿಗೆ ಭಯೋತ್ಪಾದನೆಯನ್ನ ಮೂಲದಿಂದ ಕಿತ್ತೊಗೆಯಲು ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ ಎಂದು ಹೇಳಿದರು.
ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಕಳೆದ ಎರಡು ಮೂರು ದಿನಗಳಿಂದ ರಾಜ್ಯದಲ್ಲಿ ಪ್ರತಿಭಟನೆಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಕಾರಣ ಏನು ಅಂತ ಹೇಳಿದರೆ, ದಕ್ಷಿಣ ಕಾಶ್ಮೀರದ ಒಂದು ಪ್ರದೇಶದಲ್ಲಿ ಪ್ರವಾಸಕ್ಕೆ ಹೋಗಿರ್ತಕ್ಕಂತಹ ಭಾರತೀಯರ ಮೇಲೆ ಗುಂಡಿನ ದಾಳಿಯನ್ನು ಪಾಕಿಸ್ತಾನದ ಪ್ರೇರೇಪಿತ I S I ಪ್ರೇರೇಪಿತ ಭಯೋತ್ಪಾದಕರು ಭಾರತೀಯ ಭಾರತೀಯ ಪ್ರವಾಸಿಗರ ಮೇಲೆ ಗುಂಡು ದಾಳಿಯನ್ನು ಮಾಡಿದ್ದಾರೆ. ಇದನ್ನು ವಿದ್ಯಾರ್ಥಿ ಪರಿಷತ್ ಖಂಡಿಸ್ತದೆ. ಹಾಗೆ ಈ ದಾಳಿಯಿಂದ ಒಂದು ಗೊತ್ತಾಗಿರುವಂತಹ ವಿಷಯ ಏನು ಅಂತ ಹೇಳಿದರೆ, ಭಾರತದಲ್ಲಿ ಇರ್ತಕ್ಕಂತಹ ಮುಸಲ್ ಕೆಲವೊಂದು ಕೆಲವೊಂದಕ್ಕಿಂತ ಬಹುತೇಕ ಮುಸಲ್ಮಾನರ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ ಅನ್ನುವಂಥದ್ದು. ಈಗ ಅದೇ ಮೊನ್ನೆ ಉಗ್ರ ದಾಳಿ ಆದಂತಹ ಒಂದು ಹೋಟೆಲ್ನಲ್ಲಿ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ತಂಗಿದ್ರು, ಹಾಗೆ ಹಿಂದೂ ಪ್ರವಾಸಿಗರು ಅಲ್ಲಿ ತಂಗಿದ್ರು, ಹಾಗೆ ಇಂಡಿಯನ್ ಏರ್ಫೋರ್ಸ್ನ ಅಧಿಕಾರಿಗಳು ಅಲ್ಲಿ ತಂಗಿದ್ರು. ಈ ರೀತಿ ಇಷ್ಟು ಜನ ಮಾಹಿತಿಗಳು ಆ ಒಂದು ಉಗ್ರರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಮುಸಲ್ಮಾನರ ಮಾಹಿತಿಯ ಮೇರೆಗೆನೆ ಆ ಉಗ್ರರಿಗೆ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಆ ಪೆಹಲ್ಗಾಮ್ನಲ್ಲಿ ಇರ್ತಕ್ಕಂತಹ ಮುಸಲ್ಮಾನರು ಅವರೊಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಮೊನ್ನೆ ಉಗ್ರ ದಾಳಿ ಆಯಿತು. ಆ ದಾಳಿಯಾದ ನಂತರ ಕ್ಯಾಂಡಲ್ ಅನ್ನು ಇಟ್ಕೊಂಡು ಮಾರ್ಚ್ ಮಾಡುವಂಥದ್ದು, ಮತ್ತು ಅದೇ ಮುಸಲ್ಮಾನರು ಮುಂದಿನ ಸಲ ಅದೇ ನಮ್ಮ ದೇಶದಲ್ಲಿರ್ತಕ್ಕಂಥ ಮಾಹಿತಿಗಳು, ಆ ಯಾವ್ಯಾವ ಹೋಟೆಲ್ನಲ್ಲಿ ಯಾವ್ಯಾವ ಇಲಾಖೆಗಳ ಅಧಿಕಾರಿಗಳು ತಂಗಿದ್ದಾರೆ, ಎಲ್ಲೆಲ್ಲಿ ಹಿಂದೂ ಆ, ಪ್ರವಾಸಿಗರು ತಂಗಿದ್ದಾರೆ ಅನ್ನೋಂಥ ಮಾಹಿತಿಗಳನ್ನ ಅವರೇ ಸ್ವತಃ ಆ ಒಂದು ಭಯೋತ್ಪಾದಕರಿಗೆ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ಅವರೇ ಆ ದಾಳಿ ಆದಮೇಲೆ ಕ್ಯಾಂಡಲನ್ನು ಇಟ್ಕೊಂಡು ನಾಟಕವನ್ನು ಮಾಡುವಂಥ ಕೆಲಸವನ್ನು ಅಲ್ಲಿರ್ತಕ್ಕಂತಹ ಅಷ್ಟೂ ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಆ, ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಾನೊಬ್ಬ ವಿದ್ಯಾರ್ಥಿ ಪರಿಷತ್ತಿನ ನಾಯಕನಾಗಿ ಅಥವಾ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತನಾಗಿ ನಾನು ಹೇಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ದೇಶ ವಿಭಜನೆ ಆಗೋದಕ್ಕೂ ಮುಂಚೆ, ನಮಗೆ ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆನೆ ಅವತ್ತಿಗೆನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಎಲ್ಲಾದರೂ ಈ ದೇಶ ಭಾಗ ಆಗಲೇಬೇಕು ಅಂತೆಲ್ಲರೂ ನಿಮ್ಮ ಇಚ್ಛೆ ಇದೆ ಅಂತ ಹೇಳಿದರೆ ಸಂಪೂರ್ಣವಾಗಿ ಧರ್ಮದವರು ಬೇರೆ ಬೇರೆ ಕಡೆ ಚೇಂಜ್ ಆಗಲಿ, ಇಲ್ಲ ಅಂತ ಹೇಳಿದರೆ ಈ ದೇಶದಲ್ಲಿ ಹಿಂದೂಗಳು ಪಾಕಿಸ್ತಾನದ ಅಥವಾ ಮುಸಲ್ಮಾನರ ಆ, ಜೊತೆ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವತ್ತೇ ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳಿದರು. ಆದರೆ ಅವತ್ತಿಗೆ ಈ ರೀತಿ ಮುಂದೆ ಆಗುವಂತಹ ಯಾವುದೇ ಘಟನೆಗಳ ಬಗ್ಗೆ ಯೋಚನೆ ಮಾಡಿದಂಥ ಏಕೈಕ ವ್ಯಕ್ತಿ ಯಾರಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಸಂದರ್ಭದಲ್ಲಿ ಸಂಘಟನಾ ಕಾರ್ಯದರ್ಶಿ ಸಿದ್ಧಾರ್ಥ್, ತಾಲೂಕು ಸಂಚಾಲಕರಾದ ಮನು, ನಗರ ವಿದ್ಯಾರ್ಥಿ ಪ್ರಮುಖ್ ನಿರುಪಮ್, ಸಿದ್ದು, ಪ್ರೇಕ್ಷಿತ್, ನವೀನ್, ವರ್ಷಿಣಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.